ಪುತ್ತೂರು ನಗರಸಭಾಧ್ಯಕ್ಷೆ ವಿರುದ್ಧ ಅವಾಚ್ಯ ಪದವನ್ನ ಬಳಸಿ ಅದ್ದು ಪಡೀಲ್ ವಿರುದ್ಧ ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆರೋಪಿಯನ್ನ ತಕ್ಷಣವೇ ಬಂಧಿಸಿ ಕಠಿಣ ಕಾನೂನು ಕ್ರಮವನ್ನ ತೆಗೆದುಕೊಳ್ಳಬೇಕು. ಸ್ಥಳೀಯ ಶಾಸಕ ಅಶೋಕ್ ಕುಮಾರ್ ರೈ ಅವರ ಆಪ್ತನೆಂಬಂತೆ ಅದ್ದು ಪಡೀಲ್ ಗುರುತಿಸಿಕೊಂಡಿದ್ದು, ಶಾಸಕರು ಇಂಥವರಿಂದ ದೂರ ಇರುವುದು ಉತ್ತಮ. ಇಂಥವರನ್ನ ಇಟ್ಟುಕೊಳ್ಳುವುದು ಸೊಂಟದಲ್ಲಿ ಕೆಂಡ ಕಟ್ಟಿಕೊಂಡಂತೆ. ಅಲ್ಲದೆ ಅದ್ದು ಪಡೀಲ್ ಬಿಜೆಪಿ ಪಕ್ಷದ ಕಮಲ ಚಿಹ್ನೆಗೆ ಹಾಗೂ ಪುತ್ತೂರಿನ ಪ್ರಥಮ ಪ್ರಜೆ ನಗರಸಭಾಧ್ಯಕ್ಷೆ ಅವರಿಗೂ ಅವಹೇಳನ ಆಗುವ ರೀತಿಯಲ್ಲಿ ಸಂದೇಶವನ್ನ ಹರಡಿದ್ದಾನೆ. ಬಿಜೆಪಿ ಕಾರ್ಯಕರ್ತರು ಪಕ್ಷವನ್ನ ತಾಯಿಯಂತೆ ಕಾಣುತ್ತಾರೆ. ಜಿಲ್ಲೆಯಲ್ಲಿ ಪಕ್ಷವು ಸಂಘಟನೆ ಮಟ್ಟಿಗೆ ಬಲಿಷ್ಠವಾಗಿದೆ. ಕಾರ್ಯಕರ್ತರು ಕಾನೂನು ಕೈಗೆತ್ತಿಕೊಂಡರೆ ನಾವು ಜವಾಬ್ದಾರರಲ್ಲ. ಆದಾಗ್ಯೂ ಕಾರ್ಯಕರ್ತರು ತಾಳ್ಮೆಯನ್ನ ವಹಿಸುವಂತೆ ನಾವು ಮನವಿ ಮಾಡುವುದಾಗಿ ಕಿಶೋರ್ ಕುಮಾರ್ ತಿಳಿಸಿದ್ದಾರೆ. ಅದ್ದು ಪಡೀಲ್ ನಾಯಿ ತರಹ ಬದುಕಿದರೆ ಉತ್ತಮ, ಹಂದಿ ತರಹ ಬದುಕಲು ಮುಂದಾದರೆ ನಿನ್ನ ಕೈಕಾಲನ್ನ ನಮ್ಮ ಕಾರ್ಯಕರ್ತರು ಮುರಿಯುವುದು ಗ್ಯಾರಂಟಿ ಎಂದು ಎಚ್ಚರಿಸಿದ್ದಾರೆ.
ನಮ್ಮ ಪುತ್ತೂರಿನ ನಗರಸಭಾ ಅಧ್ಯಕ್ಷರ ಬಗ್ಗೆ ಅತ್ಯಂತ ಕೀಳು ಮಟ್ಟದಲ್ಲಿ ಮಾತಾಡಿದಂತಹ ಅದ್ದು ಪಡೀಲ್ ಇವನನ್ನ ತಕ್ಷಣಕ್ಕೆ ಬಂಧನ ಮಾಡಬೇಕಂತ ನಾವೆಲ್ಲರೂ ಈಗಾಗಲೇ ನಮ್ಮೆಲ್ಲ ಪ್ರಮುಖರು ಠಾಣಾಧಿಕಾರಿ ಮತ್ತು ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಇಬ್ಬರ ಹತ್ರ ಮಾತಾಡಿದ್ದಾರೆ. ಈಗಾಗಲೇ ಅವನು ಬಂಧನ ಆಗಿದೆ ಅಂತ ಹೇಳ್ತಿದ್ದಾರೆ, ಬಂಧನ ಆಗಿದೆ ಅಂತೆ. ನೋಡಿ, ಇದು ಅತ್ಯಂತ ಪುಣ್ಯದ ಮಣ್ಣು. ನಗರಸಭಾ ಅಧ್ಯಕ್ಷರು ಅಂದ ತಕ್ಷಣ ಈ ನಗರದ ಪ್ರಥಮ ಪ್ರಜೆ ಅವರು. ಅವರು ತನ್ನ ಸಮಯವನ್ನು, ಜೀವನವನ್ನು ಈ ನಗರದ ಎಲ್ಲ ಜನರ ಕಷ್ಟಕ್ಕೆ ಸ್ಪಂದಿಸುವಂಥ ರೀತಿಯ ಒಂದು ತಾಯಿ, ಅದು ಕೂಡ ಒಂದು ಹಿರಿಯ ಮಹಿಳೆ. ಅವರ ಬಗ್ಗೆ ತಾತ್ಸಾರವಾಗಿ ಮಾತಾಡಿದ್ದು ನಮಗೆ ತುಂಬ ನೋವು ಕೊಟ್ಟಿದೆ. ಯಾವುದೇ ಕಾರಣಕ್ಕೂ ಅದ್ದು ಪಡೀಲನ್ನು ಪೊಲೀಸ್ನವರು ಬಿಡಬಾರ್ದು. ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ದಾರೆ. ಅವನ ಮೇಲೆ ಅಟ್ರಾಸಿಟಿ ಮತ್ತು ಮಹಿಳಾ ದೌ ದೌರ್ಜನ್ಯದ ಕೇಸನ್ನು ಹಾಕಿದ್ದಾರೆ. ಆ ಕಾರಣಕ್ಕೋಸ್ಕರ ಅವನ ಪಾಪದ ಕೊಡ ತುಂಬಿದೆ. ಅವ ಜೈಲಿಗೆ ಹೋಗಲೇಬೇಕು. ಸುಮಾರು ಜೈಲಿಗೆ ಹೋಗ ಹೋಗದೇ ಇದ್ದರೆ ನಮ್ಮ ಕಾರ್ಯಕರ್ತರು ಅವನನ್ನು ಬಿಡುವುದಿಲ್ಲ. ನಾನು ಒಬ್ಬ ವಿಧಾನ ಪರಿಷತ್ನ ಶಾಸನ ಶಾಸಕನಾಗಿ ಅನ್ನುವಂಥದ್ದು ವಿಚಾರ ಅಂತಂದರೆ, ಈ ರೀತಿಯಾಗಿ ಈ ಪುತ್ತೂರು ಜಾಗದಲ್ಲಿ ಈ ರೀತಿಯಾಗಿ ಒಬ್ಬ ಮಾತೆಯ ಮಹಿಳೆಯ ಬಗ್ಗೆ ಈ ರೀತಿ ಮಾತಾಡ್ತಾರೆ ಅಂದರೆ ಅದಕ್ಕೆ ಅವನ ದುರಹಂಕಾರದ ಪರಮವಾದಿ, ಅವನ ಪಾಪದ ಕೊಡ ತುಂಬಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕೆ.